ಫೆಬ್ರವರಿ 2ನೇ ತಾರೀಕಿಗೆ ಪ್ರೆಸ್ನವ್ರು ಬಂದಿರಿ ಅಂತ ಹೇಳ್ತೀನಿ. ಫೆಬ್ರವರಿ 2ನೇ ತಾರೀಕಿಗೆ ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ. ಇಲ್ಲಿ ಬಂದು ವಿವಿಧ ಯೋಜನೆಗಳೇನು ಬರ್ತಾವೆ, ಸರ್ಕಾರದ ಯೋಜನೆಗಳನ್ನು ಎಲ್ಲನೂ ಕೂಡ ಚಾಲನೆ ಕೊಡಲಿಕ್ಕೆ, ಮಂಜೂರಾದಂಥ ಯೋಜನೆಗಳಿಗೆ ಚಾಲನೆ ಕೊಡೋಕೆ ಬರ್ತಾರೆ. ಆಮೇಲೆ ಹಂಗೆ sangolli rayanna ನ ಮೂರ್ತಿ ಅನಾವರಣಗೊಳಿಸ್ಲಿಕ್ಕೆ ಬರ್ತಾರೆ ಕೋಡಿಮಟ್ಟಿ 2ನೇ ತಾರೀಕಿಗೆ.
ಕವಡಿಮಟ್ಟಿ.
ಅದು ಪೂರ್ವ ಸಿದ್ಧತೆ, ಪೂರ್ವಭಾವಿ ಸಿದ್ಧತೆ ಮೀಟಿಂಗ್ ಕರಿತೀವಿ ಸದ್ಯದರಲ್ಲೇ, ತಮ್ಮನ್ನು ಕರಿತೀವಿ.
ಫೆಬ್ರವರಿ
ಇಲಾಖೆಯವರೆಲ್ಲ ಮಾಹಿತಿ ತೊಗೊತೀನಿ, ಏನೇನಿದೆ, ಯಾವ ಏನೇನು ಅಂತ ಅದನ್ನು ಮಾಡ್ತೀವಿ.
ಮತ್ತು ಇದು ಬಿಟ್ಟು ಬೇರೆ ಯಾವ ಹೊಸ ಕಾಮಗಾರಿ ಯಾವ?
ಹೊಸ ಕಾಮಗಿರಿನ ಇವತ್ತೇ ಕೇಳಿ, ಅವತ್ತೇ ಹೇಳ್ತೀನಿ.
ಇನ್ನೊಂದ್ಸರಿ ಪತ್ರಿಕಾಗೋಷ್ಠಿ ಹೇಳಿದ್ರು.
ಕನಿಷ್ಠ ಕನಿಷ್ಠ ಕಡಿಮೆ ಕಡಿಮೆ ಅಂದ್ರೆ ಒಂದು 200 ಕೋಟಿ ರೂಪಾಯಿ ಕೆಲಸ ನಿಮ್ಮ ಮುಂದೆ ತೋರಿಸ್ತೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.